ಇದರ ವತಿಯಿಂದ ನಮ್ಮ ಭಾರತ ದೇಶದ ಪ್ರವಾಸಿಗಳು ಕಾಶ್ಮೀರಕ್ಕೆ ದಾಳಿಯಲ್ಲಿ ನಲವತ್ತು ವೀರ ಪುತ್ರರ ಬಲಿದಾನ ಆಗಿದೆ. ಈ ದಿನವನ್ನು ನಾವು ನೆನಪು ಮಾಡುತ್ತಾ ಪ್ರತಿಯೊಬ್ಬ ಭಾರತನ ಎದೆಯಲ್ಲಿ ಸದಾ ಹಚ್ಚ ಹಸಿರು. ಇಂದು ಭಾರತದ ಪಾಲಿಗೆ ಕರಾಳ ದಿನ ಮಾತ್ರವಲ್ಲ, ನಲವತ್ತು ವೀರಪುತ್ರರ ಬಲಿದಾನದ ಶಕ್ತಿಯ ದಿನ. ಈ ಇಂದಿಗೆ ಏಳು ವರ್ಷಗಳು ನಾವು ಕಳೆದು ಈ ದಿನವನ್ನು ಪುನೊಮ್ಮೆ ನಾನು ನಾವು ಅವರಿಗೆ ದಿವಂಗತ ಎಲ್ಲ ನಮ್ಮ ವೀರಪುತ್ರರಿಗೆ ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ಅಸೋಸಿಯೇಷನ್ ಪರವಾಗಿ ಹಾಗೂ ನಮ್ಮ ಉಳ್ಳಾಲದ ಸಮಸ್ತ ಜನರ ಪರವಾಗಿ ನಾವು ಇವರಿಗೆ ದೀರ್ಘವಾದ ಶ್ರದ್ಧಾಂಜಲಿಯನ್ನು ಮೇಣದ ಬತ್ತಿ ಹಚ್ಚುವ ಮೂಲಕ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಇದ್ದೇವೆ.
ಐದು ನಿಮಿಷ ಮೌನ.
ಈಗ ಐದು ನಿಮಿಷ ನಾವು ಅವರ ಆತ್ಮಕ್ಕೆ ಚಿರಶಾಂತಿ ಕೋರಿ ಮೌನ ಪ್ರಾರ್ಥನೆಯನ್ನು ಈಗ ನೆರವೇರಿಸ್ತೇವೆ.
ಎರಡು ಸಾವಿರದ ಹತ್ತೊಂಬತ್ತು ಹದಿನಾಲ್ಕರಂದು ಒಂದು ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಒಂದು ವ್ಯಾಲೆಂಟೈನ್ಸ್ ಡೇ ಸಂಭ್ರಮಾಚರಣೆ ಮಾಡುವ ದಿನಾಂಕವನ್ನು ಅವತ್ತು ನಮಗೊಂದು ಬಹುತೇಕ ಒಂದು ದುಃಖದ ಒಂದು ದಿನವಾಗಿರುತ್ತದೆ. ಅದು ಪುಲ್ವಾಮಾ ಅಟ್ಯಾಕ್. ಭಾರತೀಯ ನಲವತ್ತು ನಲವತ್ನಾಲ್ಕು C R P C R F ವೀರಗಳು ಆ ಒಂದು ಬಾಂಬ್ ಬ್ಲಾಸ್ಟ್ಗಳಿಂದ ದುರದೃಷ್ಟಿಯಾಗಿ ಎಲ್ಲರೂ ಕೂಡ ನಮ್ಮನ್ನು ರಕ್ಷಣೆ ಮಾಡುವಂಥ ಎಲ್ಲ ನಮ್ಮ ಸೈನಿಕರು ಆ ದಿನದಂದು ಬಾಂಬ್ ಬ್ಲಾಸ್ಟ್ ಕಾರಣ ಮುಖಾಂತರದಿಂದ ಎಲ್ಲರೂ ಕೂಡ ಶಹೀದಾಗಿರ್ತಾರೆ. ಆ ದಿನವನ್ನು ನೆನಪಿಸುತ್ತಾ ಇವತ್ತು ನಾವು ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ಎಂಬ ಸಂಘಟನೆ ಪರವಾಗಿ ಇವತ್ತು ನಾವು ಆ ವೀರರನ್ನು ಇವತ್ತು ಎಲ್ಲ ಕಾರ್ಯಕ್ರಮಗಳನ್ನು ಬದಿಗಿಟ್ಟು ಈ ಒಂದು ವೀರರಿಗೆ ನಮ್ಮ ರಕ್ಷಣೆಗಾಗಿ ನಾವು ಇಲ್ಲಿ ಸುಖದಲ್ಲಿರುವಾಗ ಅಲ್ಲಿ ದುಃಖದಲ್ಲಿ ಇರಲಿಕ್ಕೆ, ಸುಖದಲ್ಲಿ ಇರುವ ಇರಲಿಕ್ಕೆ ಇಲ್ಲಿ ನಾವು ಬಹಳಷ್ಟು ಒಂದು ಅಲ್ಲಿ ಉತ್ಯತ್ಯಮಗ ನಮ್ಮ ಓಟಾಡಲಿಕ್ಕೆ ಎಲ್ಲವೂ ಕೂಡ ನಮ್ಮ ರಕ್ಷಣೆ ಮಾಡುತ್ತಿರುವಂಥ ವೀರ ಸೇನೆಗಳಿಗೆ ಇವತ್ತೊಂದು ನಾವು ಅವನ ನೆನಪನ್ನಿಟ್ಕೊಂಡು ಇವತ್ತು ನಾವೊಂದು ಮೌನ ಪ್ರಾರ್ಥನೆಯನ್ನು ಆಯೋಜಿಸಿದ್ದೇವೆ. ಬಂದಂತಹ ಎಲ್ರಿಗೂ ಕೂಡ ನಾನು ಇವತ್ತು ನಮ್ಮ ಸೈನ್ಯರವರಿಗೆ ಯಾವತ್ತು ಅವರಿಗೆ ದುಃಖವನ್ನು ನೋವನ್ನು ಆದೇಶಿಸದೆ ಇವತ್ತು ನಾವು ಹೇಳಲಿಕ್ಕೆ ಒಂದೇ ಮಾತು, ನಮ್ಮ ದೇಶದ ಸೈನ್ಯರೊತ್ತಿಗೆ ಇಡೀ ವಿದ್ಯಾರ್ಥಿ ಸಮುದಾಯ ನಿಲ್ಲುತ್ತಿದೆ. ಇವತ್ತು ಈ ದೇಶದ ಸೈನ್ಯರೊಟ್ಟಿಗೆ ನಾವಿದ್ದೇವೆ, ನೀವು ಯಾವುದಕ್ಕೆ ಹೆದರಬೇಡಿ, ನಾವು ಒಟ್ಟಿಗಿದ್ದೇವೆ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಕ್ತಾಯಗೊಳಿಸಿದೆ. ಜೈ ಹಿಂದ್, ಜೈ ಸ್ಟೂಡೆಂಟ್ ಯೂನಿಯನ್.
ಎರಡು ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನಾಚರಣೆ ಆಚರಿಸುವಾಗ ನಮ್ಮ ಪುಲ್ವಾಮಾದಲ್ಲಿ, ಕಾಶ್ಮೀರದ ಪುಲ್ವಾಮಾದಲ್ಲಿ ಬಾಂಬ್ ದಾಳಿಗೆ ತುತ್ತಾಗಿ ನಲವತ್ತು ಸೈನಿಕರು ವೀರಮರಣವನ್ನು ಅರ್ಪಿ ಅರ್ಪಿದ್ದಾರೆ ಅರ್ಪಿ ಅವರ ಆ, ವೀರಮರಣ ಅರ್ಪಿದ್ದಾರೆ. ಈ ಈ ಅವರ ಆತ್ಮಕ್ಕೆ ಶಾಂತಿ ಸಿಗಲು ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೇವೆ. ಇಲ್ಲ ಇದಕ್ಕೆ ಬಂದ U T Farid U T ಫರೀದ್ರವರ ಮೊಮ್ಮಗ ಹಾಗೂ ವಿದ್ಯಾರ್ಥಿ ಯೂನಿಯನ್ ಅಧ್ಯಕ್ಷರಾದ ಸಫಾನ್, ಎನ್ ಎಸ್ ಯು ಅಧ್ಯಕ್ಷರಾದ ಸಾಹಿಲ್, ಶಿವಾಜಿ ಕ್ಲಬ್ಬಿನ ಅಧ್ಯ ಮಾಜಿ ಅಧ್ಯಕ್ಷರಾದ ಸಿರಿಲ್, ಕಲ್ಲಾಪಿನ ಉದ್ಯಮಿ ತೋಯಿದ್, ರಶೀದ್ ಹಾಗೂ ಬಂದ ಎಲ್ಲರಿಗೂ ನಾನು ಆರ್ಥಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈಗ ಈಗ ಒಂದು ರಾಷ್ಟ್ರಗೀತೆ ಹಾಡಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ.